Karnataka News Beat ಸ್ವಾಗತ. ನಾನು ಶ್ರೀರಾಜ್ ವಕ್ವಾಡಿ. ಇಂದಿನ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಹಾಸನಾಂಬೆ ದರ್ಶನ ಪಡೆದ ಫೈರ್ ಬ್ರ್ಯಾಂಡ್ ಯತ್ನಾಳ್, ದೇವಿಗೆ ನಮಿಸಿ ಸಚಿವ ಪ್ರಿಯಾಂಕ್ ವಿರುದ್ಧ ವಾಗ್ದಾಳಿ. ತಾಕತ್ತಿದ್ರೆ ಅಕ್ರಮ ಮಸೀದಿ ಕೆಡವಲಿ ಅಂತ ಚಾಲೆಂಜ್. ಪ್ರಿಯಾಂಕ್ ಖರ್ಗೆಗೆ ಬೆದರಿಕೆಗೆ ಕರೆ ವಿಚಾರ, ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಿದಾಗ ಕರೆ ಬಂದಿವೆ, ಹಿಂದಿ ಇಂಗ್ಲಿಷ್ನಲ್ಲಿ ಹೆದರಿಸ್ತಾರೆ, ಇದು ಸಹಜ ಎಂದ ಮಿನಿಸ್ಟರ್. ರಸ್ತೆ ಗುಂಡಿ ಬಗ್ಗೆ ಕಿರಣ್ ಮಜುಂದಾರ್ ಶಾ ಪೋಸ್ಟ್, ಇದು ಸರ್ಕಾರದ ಮುಖಕ್ಕೆ ಮಂಗಳಾರತಿ ಅಲ್ವಾ? ಸರ್ಕಾರಕ್ಕೆ ಚಾಟಿ ಬೀಸಿದ ವಿಪಕ್ಷ ನಾಯಕ ಅಶೋಕ್. ನಕಲಿ IT fraud company ಮೇಲೆ ಬೆಂಗಳೂರು ಪೊಲೀಸ್ ರೇಡ್, ಕರೆ ಮಾಡಿ ಖಾತೆಗೆ ಕನ್ನ ಹಾಕ್ತಿದ್ದ ಗ್ಯಾಂಗ್, ಬೆಚ್ಚಿ ಬೀಳಿಸುತ್ತೆ ಸೈಬರ್ಸ್ಗಳ ಹೈಟೆಕ್ ದೋಖಾ. ಸಿಲಿಕಾನ್ ಸಿಟಿ ಭೀಮಾ ತೀರ ಹಂತಕರ ಲಡಾಯಿ, ಉತ್ತರ ಕರ್ನಾಟಕ ಗ್ಯಾಂಗ್ ಗಾರ್ಡನ್ ಸಿಟಿಯಲ್ಲಿ ಅಬ್ಬರ, ಪಿಸ್ತೂಲ್ ಮೂಲದ ಹಿಂದಿತ್ತು ಹಾರರ್ ಸ್ಟೋರಿ. ಬ್ಯಾಂಕ್ನಿಂದ ಸರ್ಕಾರದಿಂದ ಎಷ್ಟೇ ಅಲರ್ಟ್ ಮೆಸೇಜ್ಗಳು ಬಂದರೂ, ನೋಟಿಫಿಕೇಶನ್ ಬಂದರೂ ಸೈಬರ್ ವಂಚನೆಗೆ ಒಳಗಾಗೋದು ನಿಂತಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಎಕ್ಸ್ಕ್ಲೂಸಿವ್ ಡೀಟೇಲ್ ಅನ್ನು ನಾವು ನೀಡ್ತಾ ಹೋಗ್ತೀವಿ. ನಾವು CBI officers ಅಂತ ಫ್ರಾಡ್ ಮಾಡಲಾಗ್ತಾ ಇದೆ ಬೆಂಗಳೂರಿನಲ್ಲಿ. ನಾವು CBI officer, ನಿಮಗೆ ಫ್ರಾಡ್ ಆಗಿದೆ ಅಂತ ಹೇಳ್ಕೊಳ್ಳುವುದರ ಮುಖೇನವಾಗಿ ನಿಮಗೆ ಹೀಗಂತ ಒಂದು ಕರೆ ಬಂದ್ರೆ ನೀವು ಹುಷಾರಾಗಿರ್ಬೇಕು, ಜೋಕೆಯಿಂದ ಇರಬೇಕು. ನಿಮ್ಮ ಖಾತೆಯಿಂದ ದುಡ್ಡನ್ನ ಡ್ರಾ ಮಾಡಲಾಗಿದೆ ಅಂತ ನಿಮ್ಮನ್ನು ವಂಚಿಸ್ತಾರೆ. ಸೈಬರ್ ವಂಚಕರು ಅಕೌಂಟ್ಗೆ ಕನ್ನ ಹಾಕಿದ್ದಾರೆ. ಫೋನ್ನಲ್ಲಿ ಆ ಕಡೆಯಿಂದ ಈ ಧ್ವನಿ ಬಂದ್ರೆ ನೀವು ಎಚ್ಚರಿಕೆಯಿಂದ ಇರಬೇಕು. Karnataka News Beat ಈ ಸಂಬಂಧಿಸಿದ ಹಾಗೆ ಎಕ್ಸ್ಕ್ಲೂಸಿವ್ ಆಗಿ ಒಂದು ಮಾಹಿತಿಯನ್ನು ಬಿಚ್ಚಿಡ್ತಾ ಇದೆ. ಹೀಗೆ ಕರೆ ಮಾಡಿ ಡಿಜಿಟಲ್ ಅರೆಸ್ಟ್ ಮಾಡುತ್ತೆ ಈ ಗ್ಯಾಂಗ್. ಈವರೆಗೆ ವಿದೇಶದಲ್ಲಿ ಕುಳಿತು ಕನ್ನ ಹಾಕ್ತಿತ್ತು ಈ ಗ್ಯಾಂಗ್, ಆದರೆ ಈಗ ಅಂತಹ ಗ್ಯಾಂಗ್ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲೇ ಸಕ್ರಿಯ ಆಗಿದೆ ಅನ್ನುವಂತಹ ಮಾಹಿತಿ. IT hub silicon ಸಿಟಿಯಲ್ಲೇ ಸೈಬರ್ಸ್ ಆಕ್ಟಿವಿಟಿ ಜೋರಾಗಿದೆ. ಬೆಂಗಳೂರಿನಲ್ಲಿ ತಗ್ಲಾಕೊಂಡಿದ್ದಾರೆ ಸೈಬರ್ ಕಳ್ಳರು. ನಿರಂತರವಾಗಿ ಬ್ಯಾಂಕ್ ಮತ್ತು ಸರ್ಕಾರ ಈ ಸೈಬರ್ ವಂಚನೆಗೆ ಸಂಬಂಧಪಟ್ಟ ಹಾಗೆ ಬಹಳ ವಿಶೇಷವಾಗಿ ಸೈಬರ್ ಪೊಲೀಸರು ಕೂಡ ನಿರಂತರವಾಗಿ ಎಚ್ಚರಿಕೆಯನ್ನ ನೀಡ್ತಾ ಇರ್ತಾರೆ. ಆದರೂ ಕೂಡ ಸೈಬರ್ ವಂಚನೆಗೆ ಒಳಗಾಗುವವರು ಆನ್ಲೈನ್ ಮೂಲಕ, ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳ ಮೂಲಕ ಸೈಬರ್ ವಂಚನೆಯನ್ನ ಮಾಡುವಂತಹವರ ಸಂಖ್ಯೆ ಬಹಳ ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗ್ತಾ ಇದೆ. ಸೊ ಅಂಥದ್ದೊಂದು ಸೈಬರ್ ಗ್ಯಾಂಗ್ ಅನ್ನ ಈಗ ಖಾಕಿ, ಬೆಂಗಳೂರು ಖಾಕಿ ಪಡೆ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ, ಅದನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನಾವು ನೀಡ್ತಾ ಹೋಗ್ತಾ ಇದ್ದೀವಿ. ಬೆಂಗಳೂರಿನಲ್ಲೇ ಆ ಒಂದು IT company ಅನ್ನುವಂತಹ ನೆಪದಲ್ಲಿ ಈ ಸೈಬರ್ ವಂಚನೆ ಮಾಡ್ತಾ ಇದೆ ಈ ಗ್ಯಾಂಗ್. ವಿದೇಶದಲ್ಲಿ ಸಕ್ರಿಯ ಆಗಿತ್ತು, ಈಗ ರಾಜ್ಯ ರಾಜಧಾನಿಯಲ್ಲಿ ತನ್ನ ಕಾರ್ಯಚಟುವಟಿಕೆಯನ್ನ ಆರಂಭಿಸಿದೆ. ಸೈಬರ್ ವಂಚನೆಗೆ ಬಹಳ ದೊಡ್ಡ ಬಲೆಯನ್ನು ಬೀಸ್ತಾ ಇದೆ. HSR ಲೇಔಟ್ನಲ್ಲಿ ಓಪನ್ ಆಗಿತ್ತು ಈ ಶಾಪ್. ನೋಡೋದಕ್ಕೆ ಅದು ತೇಟ್ ಸಾಫ್ಟ್ವೇರ್ ಕಂಪನಿ ತರ ಇತ್ತು, ಆದರೆ ಅಲ್ಲಿ ನಡೆಯೋದೇ ಬೇರೆ. ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. HSR ಲೇಔಟ್ನಲ್ಲಿ ಈ ಒಂದು ಶಾಪ್ ನೋಡೋದಕ್ಕೆ ತೇಟ್ ಸಾಫ್ಟ್ವೇರ್ ಕಂಪನಿ ತರ ಇದೆ ಅದು, ಆದರೆ ಅಲ್ಲಿ ನಡೆಯೋ ಕೆಲಸ ಇದೆಯಲ್ಲ, ಸೈಬರ್ ಎಕ್ಸ್ಪರ್ಟ್ಗಳು ಮಾಡುವಂಥ ಕೆಲಸ, ವಂಚನೆ ಮಾಡೋದು. ಅಲ್ಲಿ ನಡೀತಾ ಇದ್ದು ಬರೀ ದೋಖಾ ಮತ್ತು ಫ್ರಾಡ್. ಕೆಲಸಕ್ಕೆ ಬರೋ ಯುವಕರಿಗೆ ಫ್ರಾಡ್ ಬಗ್ಗೆ ಟ್ರೈನಿಂಗ್ ನೀಡಲಾಗುತ್ತೆ. ಅಲ್ಲಿ ಯಾವ ರೀತಿಯಲ್ಲಿ ವಂಚನೆಗೊಳಪಡಿಸಬೇಕು, ಯಾವ ರೀತಿಯಲ್ಲಿ ಜನರನ್ನ ಮೋಸಗೊಳಿಸಬೇಕು, ಡಿಜಿಟಲ್ ಟ್ರೈನಿಂಗ್ ನೀಡಲಾಗುತ್ತೆ. ಕೆಲಸಕ್ಕಂತ ಯಾರಲ್ಲಿ ಜಾಯಿನ್ ಆಗ್ತಾರಲ್ವಾ ಅವರಿಗೆ ಸೈಬರ್ ಕ್ರೈಮ್ಗಳನ್ನು ಮಾಡೋದು ಹೇಗೆ, ಅದರ ಪ್ರಕ್ರಿಯೆಗಳು ಹೇಗೆ, ಹೇಗೆ ಫೋನ್ ಮಾಡಬೇಕು, ಹೇಗೆ ಮಾತಾಡಬೇಕು, ಯಾವ ರೀತಿಯಲ್ಲಿ ವಂಚನೆಗೊಳಪಡಿಸಬೇಕು, ನಿಮಗೆ ಆ ಆಫರ್ ಇದೆ, ಈ ಆಫರ್ ಇದೆ, ನಿಮ್ಮ ಬ್ಯಾಂಕ್ ಖಾತೆ ಹ್ಯಾಕ್ ಆಗಿದೆ, ಹಾಗಾಗಿದೆ, ಹೀಗಾಗಿದೆ ಅಂತ ಹೇಳ್ಕೊಂಡು ಯಾವ ರೀತಿಯಲ್ಲಿ ಒಂದು ಬಲೆಗೆ ಬೀಳುವಂತಹ ಪ್ರಯತ್ನವನ್ನು ಮಾಡಬೇಕು ಅನ್ನುವಂತಹ ದೃಷ್ಟಿಯಲ್ಲಿ ಅಲ್ಲಿ ಸೇರಿಕೊಂಡಂತಹ, ಅಲ್ಲಿ ಕೆಲಸಕ್ಕೆ ಅಂತ ಸೇರಿಕೊಂಡಂತಹ ಯುವಕರಿಗೆ ಟ್ರೈನಿಂಗ್ ಮಾಡಲಾಗ್ತಾ ಇತ್ತು. HSR ಲೇಔಟ್ನಲ್ಲಿ ಇರುವಂತಹ ಒಂದು ಕಂಪನಿಯ ಸೇಮ್, ಅಂದರೆ ಒಂದು ಹಂತಕ್ಕೆ ಅದನ್ನು ನೋಡಿದರೆ IT company ಅನ್ನೋ ಹಾಗಿತ್ತು, ಆದರೆ ಅಲ್ಲಿ ನಡೆಯುವಂತಹ ಈ ದೋಖಾ ಫ್ರಾಡ್ ವಿಚಾರಗಳೆಲ್ಲವೂ ಕೂಡ ಈಗ ಬಯಲಿಗೆ ಬಂದಿದೆ. ಬೆಂಗಳೂರಿನ ಪೊಲೀಸರು ಆ ಸೈಬರ್ ಜಾಲವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಿನಿಮಾ ಮಾದರಿಯಲ್ಲಿ ಒಂದು ಹಂತಕ್ಕೆ ನೋಡೋದಾದ್ರೆ ಈ ಸೈಬರ್ ಜಾಲವನ್ನು ಪತ್ತೆ ಹಚ್ಚುವಲ್ಲಿ, ಈ ಮೂಲ ಪತ್ತೆ ಹಚ್ಚುವಲ್ಲಿ ಸರ್ಕಾರ ಎಷ್ಟರ ಮಟ್ಟಿಗೆ ಪ್ರಯತ್ನ ಮಾಡಿದರೂ ಕೂಡ ನಿರಂತರವಾಗಿ ಡಿಜಿಟಲ್ನಲ್ಲಿ ಈ ರೀತಿಯ ಒಂದು ದೋಖಾ ಮಾಡುವಂತಹ ಕೆಲಸದಲ್ಲಿ ಈ ಸೈಬರ್ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುವಂತಹ ಕಂಪನಿಗಳು ನೋಡಿ, ಇಂತಹ ಕಂಪನಿಗಳೇ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ ಅಂತ ಕಾಣಿಸುತ್ತೆ. ಈಗ ಒಂದು ಬೆಳಕಿಗೆ ಬಂದಿದೆ. ಇಂತಹ ನೂರಾರು ಕಂಪನಿಗಳಿರ್ಬೋದು, ಸಾವಿರಾರು ಕಂಪನಿಗಳಿರ್ಬೋದು, ಜನರಿಗೆ ಕಾಲ್ ಮಾಡಿ ಅಕೌಂಟ್ಗೆ ಕನ್ನ ಹಾಕಲಾಗುತ್ತೆ. ಈ ಗ್ಯಾಂಗ್ KYC update ಇದೆ, ಕೊರಿಯರ್ ಬಂದಿದೆ ಅಂತೆಲ್ಲ ಹೇಳ್ಕೊಂಡು ಡ್ರಗ್ ದಂಧೆ ಅಂತ ಬ್ಲಾಕ್ ಮೇಲ್ ಲ್ಯಾಂಡ್ರಿಂಗ್ ಹೆಸರಲ್ಲಿ ವಂಚನೆ, ಮೋಸ, ಇವರದ್ದು ಅದೇ ಡ್ಯೂಟಿ. ವಿದೇಶಕ್ಕೆ ಚಳ್ಳೆಹಣ್ಣು ತಿನ್ನಿಸ್ತಾ ಇತ್ತು ಈ ಗ್ಯಾಂಗ್ ಅನ್ನುವಂತಹ ಮಾಹಿತಿ. ನೋಡಿ, ಇಂಥ ಎಲ್ಲ ಬೆಳವಣಿಗೆಗಳು ಒಂದ್ ರೀತಿಯಲ್ಲಿ ಯಾವುದೇ ಭಯಭೀತಿ ಇಲ್ಲದೆ, ಎಗ್ಗಿಲ್ಲದೆ ಸಾಗ್ತಾ ಇದೆ, ನಡೀತಾ ಇದೆ. ಜನ ಎಲ್ಲಿಯವರೆಗೆ ಮರಳಾಗ್ತಾರೋ ಅಲ್ಲಿಯವರೆಗೆ ಇಂತಹ ವಂಚನೆಯನ್ನ ಮಾಡುವವರು, ಮೋಸ ಮಾಡುವವರು ಇರ್ತಾರೆ ಅನ್ನೋ ಅಂತ ಒಂದು ಮಾತಿದೆಯಲ್ಲ, ಅದಕ್ಕೆ ಇದೊಂದು ಪ್ರತ್ಯಕ್ಷ ಸಾಕ್ಷಿ ಅಂತ ಕಾಣುತ್ತೆ. ಡ್ರಗ್ ದಂಧೆ ಅಂತ ಬ್ಲ್ಯಾಕ್ ಮೇಲ್ ಮಾಡೋದು, ಅವರ KYC update ಅಂತ ಹೇಳೋದು, ಈ ರೀತಿಯಲ್ಲಿ ಜನರನ್ನ ಯಾವ ರೀತಿಯಲ್ಲಿ ಬೆದರಿಸೋದಕ್ಕಾಗತ್ತೆ, ಹೆದರಿಸೋದಕ್ಕಾಗತ್ತೆ ಆ ಡಿಜಿಟಲ್ ಕ್ರೈಮ್ಗಳ ಮೂಲಕ. ನೀವು ಅದನ್ನು ಕೊಡದೇ ಇದ್ರೆ ನಾವು ನಿಮ್ಮ ಒಂದು ರೀತಿಯಲ್ಲಿ ನಿಮ್ಮನ್ನು ಬಂಧಿಸುವಂಥ ಪ್ರಯತ್ನ ಮಾಡ್ತೇವೆ ಅನ್ನುವಂಥದ್ದನ್ನೆಲ್ಲ ಹೇಳಿಕೊಂಡು ಯಾವ ರೀತಿಯಲ್ಲಿ ಹೆದರಿಸೋದಕ್ಕೆ ಸಾಧ್ಯ ಆಗುತ್ತೆ, ಬೆದರಿಸೋದಕ್ಕೆ ಸಾಧ್ಯ ಆಗುತ್ತೆ, ಆ ಎಲ್ಲ ಪ್ರಯತ್ನವನ್ನು ಈ ಗ್ಯಾಂಗ್ ಮಾಡ್ತಾ ಇತ್ತು ಅನ್ನೋದು ಈಗ ಮಾಹಿತಿ ಲಭ್ಯ ಆಗಿದೆ. ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ಯಾರೋ ಪಾಪ ಅರಿವಿಲ್ಲದೆ ಇರೋರು ಅದನ್ನ ನಂಬಿ ಎಷ್ಟೋ ಜನ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿಗಳನ್ನ ಕಳೆದುಕೊಂಡವರಿದ್ದಾರೆ. ಅವರಿಗೆ ಆರ್ಥಿಕ ಮೂಲ ಇದೇ ಆಗಿದೆ ಈ ಗ್ಯಾಂಗಿಗೆ. ಜನರಿಗೆ ಕಾಲ್ ಮಾಡೋದು, ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆಗಿದೆ ಅಂತ ಹೇಳೋದು, ಡೆಪಾಸಿಟು, ಕ್ರೆಡಿಟು, ಅದು ಇದು ಅಂತೆಲ್ಲ ಸುಳ್ಳು ಹೇಳಿಕೊಂಡು ನಿರಂತರವಾಗಿ ನಿಮ್ಮ ಮೊಬೈಲ್ಗಳಿಗೆ, ನಿಮಗೆ ಬ್ಯಾಂಕಿಗೆ ಅಳವಡಿಕೆ ಆಗಿರುವಂಥ ಮೊಬೈಲ್ ಸಂಖ್ಯೆಗೆ ಬ್ಯಾಂಕ್, ಪ್ರತಿಯೊಂದು ಬ್ಯಾಂಕು ಮತ್ತು ಸರ್ಕಾರವೂ ಕೂಡ ನಿರಂತರವಾಗಿ, ಸೈಬರ್ ಕ್ರೈಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ನಿರಂತರವಾಗಿ ಎಚ್ಚರಿಕೆಯ ಮೆಸೇಜ್ಗಳನ್ನು, ನೋಟಿಫಿಕೇಶನ್ಗಳನ್ನು ಕೊಡ್ತಾನೆ ಹೋಗುತ್ತೆ. ಆಮೇಲೆ ಎಲ್ಲ ನೆಟ್ವರ್ಕ್ ಕಂಪನಿಗಳು ಕೂಡ ಆ ರೀತಿಯ ಒಂದು ಮಾಹಿತಿಯನ್ನು, ನೋಟಿಫಿಕೇಶನನ್ನು ನೀಡ್ತಾ ಹೋಗುತ್ತೆ. ನಾವು ನಿಮ್ಮ KYCಯನ್ನು ಕೇಳಲ್ಲ, ಆ OTPಯನ್ನು ಕೇಳಲ್ಲ ಅನ್ನುವುದೆಲ್ಲವೂ ಕೂಡ. ಅಮೆರಿಕ ಪ್ರಜೆಗಳಿಗೆ ಕರೆ ಮಾಡಿ ಡಿಜಿಟಲ್ ಅರೆಸ್ಟ್ ಮಾಡಲಾಗಿದೆ, ಅಪರಾಧದಲ್ಲಿ ಭಾಗಿಯಾಗಿದ್ದಾರಾ ಎಂದು ದೋಖಾ. ಡಿಜಿಟಲ್ ಅರೆಸ್ಟ್ ನೆಪದಲ್ಲಿ ಹಣ ಪೀಕ್ತಿದ್ದಂತಹ ಈ gang department of investigation officers ಹೀಗೆ ಹೇಳಿ ಕಾಲ್ ಮಾಡ್ತಿತ್ತಂತೆ. ಆ ಗ್ಯಾಂಗ್ ಸೈಬರ್ ವಂಚಕರು ನಕಲಿ ID card ready ಮಾಡಿಕೊಂಡು ವಂಚನೆ ಮಾಡಲಾಗ್ತಾ ಇತ್ತು. ಎಲ್ಲ ಚಟುವಟಿಕೆಗಳನ್ನು ಗಮನಿಸಿ, ಬಹಳ ಪ್ರಮುಖವಾಗಿ ನಾವು ಇದನ್ನೆಲ್ಲ ಗಮನಿಸ್ತಾ ಹೋಗಬೇಕಾಗತ್ತೆ. ಅಮೆರಿಕದ ಪ್ರಜೆಗಳಿಗೆ ಕರೆ ಮಾಡಿ ಡಿಜಿಟಲ್ ಅರೆಸ್ಟ್ ಮಾಡಲಾಗುತ್ತೆ, ಅಪರಾಧದಲ್ಲಿ ಭಾಗಿಯಾಗಿದ್ದಾರಾ ಅಂತ ಆಗಿದ್ದೀರಿ, ನೀವು ಸೈಬರ್ ಕ್ರೈಮ್ಗೆ ಒಳಗಾಗಿದ್ದೀರಿ ಅಂತೆಲ್ಲ ಸುಳ್ಳು ಸುಳ್ಳು ಹೇಳ್ಕೊಂಡು ಜನರನ್ನ ನಂಬಿಸಿ, ಜನರನ್ನ ಹೆದರಿಸಿ ಬೆದರಿಸಿ ಈ ರೀತಿಯಲ್ಲಿ ಒಂದು ವಂಚನೆ ಮಾಡುವಂತಹ ಗ್ಯಾಂಗ್ ಬಹಳ ದೊಡ್ಡ ಮಟ್ಟದಲ್ಲಿ ಈ ಬೆಂಗಳೂರಿನಲ್ಲೇ ಇದೆ ಅಂತಾದರೆ ಬೇರೆ ಬೇರೆ ಭಾಗಗಳಲ್ಲಿ ಎಷ್ಟರ ಮಟ್ಟಿಗೆ ಇದು ಆಕ್ಟಿವ್ ಆಗಿದೆ ಅನ್ನೋದು ಬಹಳ ಮುಖ್ಯವಾಗಿ ಕಾಣಬೇಕಾಗುತ್ತೆ. ಸರ್ಕಾರ ಇದಕ್ಕೊಂದು ಇದರ ಮೂಲ ಪತ್ತೆ ಹಚ್ಚುವಲ್ಲಿ ನಿರಂತರವಾಗಿ ಸೋಲ್ತಾ ಇದೆ ಅನ್ನೋದು ಕೂಡ ಈ ವ್ಯವಸ್ಥೆಯ ದುರಂತ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾವ ಸರ್ಕಾರ ಬಂದರೂ, ಎಂತಹ ಕಾನೂನಿನ ಸುವ್ಯವಸ್ಥೆಗಳಿದ್ರೂ ಕೂಡ, ಸೈಬರ್ ಕ್ರೈಮ್ ಇದ್ರೂ ಕೂಡ ಜನರಿಗೆ ಅರಿವು ಮೂಡಿಸುವಲ್ಲಿ ಬಹಳ ಹಿಂದುಳಿದಿದೆ. ರಾಜ್ಯ ಸರ್ಕಾರ 1918 ನಂಬರ್ ಇದೆ. ಸೈಬರ್ ಕ್ರೈಮ್ ಆದರೆ ಆ ಸಂಬಂಧಪಟ್ಟ ಹಾಗೆ ನೀವು ತಕ್ಷಣ ಆ ಕಾಲ್ ಮಾಡಿದರೆ, ಆ ಸಂಖ್ಯೆಗೆ ಕಾಲ್ ಮಾಡಿದರೆ ನೀವು ಸೈಬರ್ ವಂಚನೆಗೆ ಒಳಗಾಗಿರುವುದರ ಬಗ್ಗೆ ನೀವು ಕಂಪ್ಲೇಂಟ್ ತೆಗೆದುಕೊಳ್ಳಾಗುತ್ತೆ. ಅದರ ಬಳಿಕ ನೀವು ಯಾವ ರೀತಿಯಲ್ಲಿ ವಂಚನೆಗೆ ಒಳಗಾಗಿದ್ದೀರ ಅದೆಲ್ಲವನ್ನು ಕೂಡ ಮಾಹಿತಿಯನ್ನು ನೀಡಬೇಕಾಗತ್ತೆ. ತಕ್ಷಣವಾಗಿ ನೀವು ಕಳೆದುಕೊಂಡಿರುವಂತಹ ದುಡ್ಡು ವಾಪಸ್ ಪಡಿಬೋದು. ಆ ಥರದ ವ್ಯವಸ್ಥೆಗಳಿದ್ರೂ ಕೂಡ ಜನರಿಗೆ ಮಾಹಿತಿ ಇಲ್ಲ. ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ಈ ಫ್ರಾಡ್ ಬಗ್ಗೆ ಖಚಿತ ಮಾಹಿತಿ ಆಧರಿಸಿ ಖಾಕಿ ರೇಡ್ ಮಾಡಲಾಗಿದೆ. ದಾಳಿ ಮಾಡಿ ಉಪಕರಣ ಸೀಸ್ ಮಾಡಿರುವಂತಹ ಖಾಕಿ ಕೇಸ್ ದಾಖಲಿಸಿ ಲ್ಯಾಪ್ಟಾಪ್, ಕಂಪ್ಯೂಟರ್ ಸೀಸ್ ಮತ್ತು HSR layout ಠಾಣೆಯಲ್ಲಿ FSR 16 ಆರೋಪಿಗಳನ್ನು ಬಂಧಿಸಿರುವಂತಹ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್. ಗುಜರಾತ್ ಮೂಲದ 4 ಜನ, ಮಹಾರಾಷ್ಟ್ರದ 8, ಜಾರ್ಖಂಡ್, ರಾಜಸ್ಥಾನ್ ಸೇರಿ 16 ಸೈಬರ್ಸ್ ಲಾಕ್ ಆಗಿದ್ದಾರೆ, ಬಂಧನಕ್ಕೆ ಒಳಗಾಗಿದ್ದಾರೆ. ಒಂದು ಖಚಿತ ಮಾಹಿತಿಯ ಮೇರೆಗೆ ಬೆಂಗಳೂರಿನ ಪೊಲೀಸ್ ಡಿಪಾರ್ಟ್ಮೆಂಟ್ ರೇಡ್ ಮಾಡಿದ ಈ ಕಂಪನಿಯ ಮೇಲೆ. ಕಂಪನಿಯಲ್ಲಿ ಆಗ್ತಿರುವಂತಹ ಚಟುವಟಿಕೆಯ ಗಮನಿಸಿ, ಬಂದಂತಹ ದೂರನ್ನು ಪರಿಗಣಿಸಿ ಪರಿಶೀಲಿಸಿ ಖಾಕಿ ಈಗ ರೇಡ್ ಮಾಡಿ ಸೈಬರ್ಸ್ ಅವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದಾರೆ ಪೊಲೀಸ್ ಅಧಿಕಾರಿ. ಏನ್ ಮಾತನಾಡಿದ್ದಾರೆ ಕೇಳೋಣ.
ಆಫೀಸರ್ಸ್ ಜೊತೆಗೆ ಇಲ್ಲಿ ಬಂದಿದ್ದೀವಿ.
Mobile.
Joint commissioner ಈಸ್ಟ್ಗೆ ನಾವು ಜವಾಬ್ದಾರಿ ಕೊಟ್ಟಿದ್ದೀವಿ. ಟೀಮ್ ಫಾರ್ಮ್ ಮಾಡಿ ಅವರು ಬೇರೆ ಬೇರೆ ಆ್ಯಂಗಲಿಂದ ಪ್ರತಿಯೊಂದು ಆ್ಯಂಗಲ್ನ ಅವರು ಪರಿಶೀಲನೆ ಮಾಡಬೇಕು.
ತಗೊಂಡು ಹೋಗ್ಬಾರ್ದು.
ಇದು ಈ ಪ್ರಿಮಿಸಸ್ ಯಾವಾಗ ಎಂದಿತ್ತು, ಏನೇನು ಇದರಲ್ಲಿ ಯಾವ ರೀತಿ ಮೋಡಸ್ ಇತ್ತು, ಅದು ಎಲ್ಲ ಕೆಲವು ಬಗ್ಗೆ ಮಾಹಿತಿ ಸಿಕ್ಕಿದೆ ಆಲ್ರೆಡಿ ನಮ್ಮ ಟೀಮ್ಗೆ. ಬಟ್ ಡೇ ಬೈ ಡೇ ಇದು ಬೇರೆ ಬೇರೆ ಆ್ಯಂಗಲ್ಸ್ ಬರ್ತಾ ಇದೆ. ಅದಕ್ಕೋಸ್ಕರ ಟೀಮ್ಗೆ ಒಂದು ದೊಡ್ಡ ಒಂದು ಜವಾಬ್ದಾರಿ ಇದೆ. ಸೊ ಯಾರ್ಯಾರು ಕೆಲಸ ಮಾಡ್ತಾಯಿದ್ರು, ಅವರು ಇಲ್ಲಿ ಜಾಬ್ಗೆ ಹೇಗೆ ಸೇರಿದ್ರು ಇಲ್ಲಿ, ಮತ್ತು ಇಲ್ಲಿ ಯಾವ ರೀತಿ ಫ್ರಾಡ್ ಅಂದರೆ ಅವ್ರದ್ದು ಮೆಕ್ಯಾನಿಸಮ್ ಏನಿತ್ತು ಅದು ತಿಳ್ಕೊಳ್ಳಿಕ್ಕೆ, ಪ್ಲಸ್ ಬೇರೆ ಬೇರೆ ಕಡೆ ಎಲ್ಲರೂ ಯಾರು ಮೇನ್ ಆರೋಪಿಯವರಿದ್ದಾರೆ ಅವರು ಅವ್ರ ಬಗ್ಗೆ ಮಾಹಿತಿ ಇಮಿಡಿಯೇಟ್ಲಿ ಸಂಗ್ರಹಿಸಿ, ಯಾಕಂದರೆ ಸಮಯ ವೇಸ್ಟ್ ಆಗಬಾರ್ದು. ಮತ್ತು ಕೆಲವರು ಇನ್ನೂ ಇಂಥ ಎಸ್ಟಾಬ್ಲಿಷ್ಮೆಂಟ್ ಬಗ್ಗೆ ನಮಗೆ ಮಾಹಿತಿ ಬರ್ತಾ ಇದೆ.
ಬೆಂಗಳೂರು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಮಾತನಾಡ್ತಾ ಇದ್ರು. ಸೊ ಬಹಳ ಪ್ರಮುಖವಾಗಿ ಬಂದಂತಹ ದೂರನ್ನ ಪರಿಗಣಿಸಿ, ವಿಶೇಷವಾಗಿ ಅದನ್ನು ಪರಿಶೀಲಿಸಿ ಈ ಕಂಪನಿಯ ಮೇಲೆ, ಈ ಫ್ರಾಡ್ ಕಂಪನಿಯ ಮೇಲೆ, ಸೈಬರ್ ವಂಚನೆ ಮಾಡ್ತಿರುವಂತಹ ಗ್ಯಾಂಗ್ ಮೇಲೆ ದಾಳಿ ಮಾಡಲಾಗಿದೆ, ಆ ಆರೋಪಿಗಳನ್ನು ಬಂಧಿಸಲಾಗಿದೆ ಅನ್ನುವಂತಹ ಮಾಹಿತಿಯನ್ನು ಅವರು ನೀಡ್ತಾ ಇದ್ರು. ಸಂಬಂಧಪಟ್ಟ ಹಾಗೆ 16 ಆರೋಪಿಗಳನ್ನು ಈಗಾಗಲೇ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಆರೋಪಿಗಳನ್ನು ಬಂಧಿಸಿದ್ದಾರೆ. ಗುಜರಾತ್ ಮೂಲದ 4 ಜನರನ್ನ, ಮಹಾರಾಷ್ಟ್ರದ 8 ಮಂದಿ, ಜಾರ್ಖಂಡ್, ರಾಜಸ್ಥಾನ್ ಸೇರಿ 16 ಸೈಬರ್ಸ್ಗಳನ್ನು ಬಂಧನಕ್ಕೊಳಪಡಿಸಲಾಗಿದೆ. ಹ್ಯಾಕ್ ಮಾಡ್ತಿರುವಂತಹ ಒಂದು ಗ್ಯಾಂಗ್ ಅನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ ಬೆಂಗಳೂರಿನ ಪೊಲೀಸರು ಅನ್ನುವಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ದಾಳಿ ಮಾಡಿ ಉಪಕರಣಗಳನ್ನು ಸೀಸ್ ಮಾಡಿದ್ದಾರೆ ಈಗಾಗಲೇ ಪೊಲೀಸರು. ಕೇಸ್ ದಾಖಲಿಸಿ ಲ್ಯಾಪ್ಟಾಪ್ ಮತ್ತು ಅಲ್ಲಿ ಬಳಸ್ತಾ ಇದ್ದಂತಹ ಕಂಪ್ಯೂಟರ್ಗಳನ್ನು ಸೀಸ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. HSR ಲೇಔಟ್ನಲ್ಲಿ ಪೊಲೀಸರು ಆ ಕಂಪನಿಯ ಮೇಲೆ ದಾಳಿ ನಡೆಸಿ ಸಂಬಂಧಪಟ್ಟಂತಹ ಅಲ್ಲಿನ ಸೈಬರ್ಸ್ಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಂಜೆ ಬಹಳ ಪ್ರಮುಖವಾಗಿ ವಿಶೇಷವಾಗಿ ಉಲ್ಲೇಖಿಸ್ತಾ ಇದ್ರು, ಇಲ್ಲಿ ಸೈಬರ್ ವಂಚನೆಯನ್ನು ಮಾಡಿ ಕೆನಡಾ ಮತ್ತು ಇತರ ದೇಶಗಳಿಂದ ಇಲ್ಲಿ ಪಡೆದಂತಹ, ಇಲ್ಲಿ ಧೋಕ ಮಾಡಿರುವಂತಹ ಹಣವನ್ನು ಕೆನಡಾ ಮನಿಯಾಗಿ ಕನ್ವರ್ಟ್ ಮಾಡುವುದರ ಮುಖೇನವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಇವರ ವ್ಯವಹಾರ, ಇವರ ಒಂದು ಜಾಲ ನಡೀತಾ ಇತ್ತು ಅನ್ನೋದು ಬಹಳ ಪ್ರಮುಖವಾಗಿ ಇಲ್ಲಿ ಮುಖ್ಯವಾಗಿ ಕಾಣಿಸ್ತಾ ಇದೆ. ಇಂತಹ ವಂಚನೆಗಳನ್ನು ನಿರ್ಬಂಧಿಸಬೇಕು ಅಂತ ಬಹಳ ಒಂದು ಆಗ್ರಹ ಸಾರ್ವಜನಿಕ ವಲಯದಲ್ಲಿ ನಿರಂತರವಾಗಿ ಕೇಳಿ ಬರ್ತಾ ಇದ್ರೂ ಕೂಡ ಸರ್ಕಾರ ಮತ್ತು ಸೈಬರ್ ಇಲಾಖೆ ಅದನ್ನು ಯಶಸ್ವಿಯಾಗಿ ನಿರ್ಬಂಧಿಸುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ವ್ಯವಸ್ಥೆಯ ದುರಂತ ಅಂತ ಕಾಣಿಸುತ್ತೆ. ಸೊ ಈಗ ಬೆಂಗಳೂರಿನಲ್ಲಿ ಈ ಥರದ ಒಂದು ಜಾಲದ ಪತ್ತೆಯನ್ನು ಮಾಡಿದ್ದಾರೆ. ಆ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನೂ ಕೂಡ ಇವರ ಜಾಲ, ಇವರ ಲಿಂಕ್ ಬಹಳ ದೊಡ್ಡ ಮಟ್ಟದಲ್ಲಿ ಇರುತ್ತೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರುತ್ತೆ. ಆ ಮೂಲವನ್ನು ಪತ್ತೆ ಹಚ್ಚುವಂತಹ ಕೆಲಸ ಸರ್ಕಾರದಿಂದ, ಗೃಹ ಇಲಾಖೆಯಿಂದ ಆಗಬೇಕು ಅಂತ ಸಾರ್ವಜನಿಕ ವಲಯದಲ್ಲಿ ಒತ್ತಾಯ ನಿರಂತರವಾಗಿ ಕೇಳಿ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಭೀಮಾ ತೀರದ ಹಂತಕರು ಲಡಾಯಿ ಮಾಡಿದ್ದಾರೆ. ಗಾರ್ಡನ್ ಸಿಟಿಯಲ್ಲಿ ಆರೋಪಿಗಳು ಮಾಡಿದ್ದೇನು ಹಾಗಾದ್ರೆ? ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ Karnataka News Beat. ಬೆಂಗಳೂರಿನಲ್ಲಿ ಭೀಮಾ ತೀರದ ಹಂತಕರ ಲಡಾಯಿ, ಗಾರ್ಡನ್ ಸಿಟಿಯಲ್ಲಿ ಆರೋಪಿಗಳು ಮಾಡಿದ್ದೇನು ಹಾಗಾದ್ರೆ ಅನ್ನುವಂತಹ ಮಾಹಿತಿ. ವ್ಯಕ್ತಿಯನ್ನ ಅಪಹರಿಸಿ ದರೋಡೆ ಮಾಡಿದ್ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಮುನ್ನೆಲೆಗೆ ಬರ್ತಾ ಇರೋದು. ಆ ಹಂತಕರ ಕೈಗೆ ಪಿಸ್ತೂಲ್ ಸಿಕ್ಕಿದ್ ಹೇಗೆ, ಅದರ ಮಾಹಿತಿಯನ್ನ ನಾವು ನೀಡ್ತಾ ಇದ್ದೀವಿ. ರಕ್ತ ಚರಿತ್ರೆಯ ಒಗಟಿಗೆ ರಿವೀಲ್ ಆಯ್ತಾ ಆನ್ಸರ್ ಅನ್ನುವಂತಹ ಪ್ರಶ್ನೆ. ಪೀಣ್ಯ ಪೊಲೀಸರ ಮುಂದೆ ಹಂತಕರು ಹೇಳಿದ್ದ ಸತ್ಯ. ಸಿಲಿಕಾನ್ ಸಿಟಿ ಕಿಡ್ನಾಪ್ ಕೇಸ್ಗೆ ಬಿಗ್ ಟರ್ನ್ ಪಾಯಿಂಟ್ ಹಾಗಾದ್ರೆ ಇದು ಅನ್ನುವಂತಹ ಡೀಟೇಲ್ಸ್ ಅನ್ನು ನಾವು ನೀಡ್ತಾ ಇದ್ದೀವಿ.
ಕಿಡ್ನಾಪ್ ಮಾಡಲಾಗಿತ್ತು. ಅದರ ಹಿಂದೆ ಈ ಭೀಮಾ ತೀರದ ಹಂತಕರ ಲಿಂಕ್ ಇದೆಯಾ ಅನ್ನುವಂತಹ ಮಾಹಿತಿಯನ್ನು ನಾವು ನೀಡ್ತಾ ಇದ್ದೀವಿ. ಗಾರ್ಡನ್ ಸಿಟಿಯಲ್ಲಿ ಆರೋಪಿಗಳು ದರೋಡೆ ಮಾಡಿದ್ಯಾಕೆ, ವ್ಯಕ್ತಿಯನ್ನು ಅಪಹರಿಸಿ ದರೋಡೆ ಮಾಡಿದ್ಯಾಕೆ, ಆ ಹಂತಕರ ಕೈಗೆ ಪಿಸ್ತೂಲ್ ಹೇಗೆ ಬಂತು, ಇವೆಲ್ಲವೂ ಕೂಡ ಪ್ರಶ್ನೆ ನಮ್ಮ ಮುಂದೆ ಇದೆ. ರಕ್ತ ಚರಿತ್ರೆಯ ಒಗಟಿಗೆ ಬೆಂಗಳೂರಿನಲ್ಲಿ ಆನ್ಸರ್ ಸಿಗ್ತಾ ಹಾಗಾದ್ರೆ ಅನ್ನುವಂತಹ ಮಾಹಿತಿ. ತಿಂಗಳ ಹಿಂದೆ ಅಪಹರಣ ಕೇಸ್ನಲ್ಲಿ ಬಂಧನ ಆಗಿತ್ತು. ಕನಕ, ಕಿರಣ್, ಶ್ರೀಪಾದ್ ಎಂಬುವರನ್ನ ಬಂಧಿಸಲಾಗಿತ್ತು. ಮೂವರ ಅರೆಸ್ಟ್ ಮಾಡಿದ ಪೀಣ್ಯ ಪೊಲೀಸರು. ಜಾಲಹಳ್ಳಿ ಬಳಿ ವ್ಯಕ್ತಿ ಕಿಡ್ನಾಪ್ ಮಾಡಿದಂತಹ ಈ ಮೂವರ ಗ್ಯಾಂಗ್ ಗನ್ ತೋರಿಸಿ ವ್ಯಕ್ತಿಯನ್ನ ಅಪಹರಿಸಿತ್ತು ಈ ಗ್ಯಾಂಗ್. ಸುಲಿಗೆ ಬಳಿಕ ದಾಬಸ್ಪೇಟೆ ಬಳಿ ಬಿಟ್ಟು ಎಸ್ಕೇಪ್ ಮಾಡಲಾಗಿದೆ. ದೂರುದಾರನ ಮಾಹಿತಿಯಂತೆ ಮೂವರನ್ನ ಬಂಧಿಸಲಾಗಿದೆ. ಆರೋಪಿಗಳಿಂದ ಪಿಸ್ತೂಲ್ ವಶಕ್ಕೆ ಪಡೆದಿತ್ತು ಕಾಕಿ. ಪಿಸ್ತೂಲ್ ಮೂಲ ಕೆದಕಿದಾಗ ಪಿಂಟ್ಯನ ಜಾಡು ಪತ್ತೆಯಾಗಿದೆ. ಪಿಂಟ್ಯ ಯಾರು ಅನ್ನೋದನ್ನ ನಾವು ಹೇಳ್ತೀವಿ ಈಗ. ತಡ್ಕಾಡಿದಾಗ ಬಿಚ್ಚಿತ್ತು ಭೀಮಾ ತೀರದ ಲಿಂಕ್. ಭೀಮಾ ತೀರದ ಹಂತಕರ ಲಿಂಕ್ ಈ ಕೇಸ್ನಲ್ಲಿ ಆಗ್ತಾ ಇರೋದು ಬಹಳ ದೊಡ್ಡ ಮಟ್ಟದಲ್ಲಿ ಸಾರ್ವಜನಿಕ ವಲಯದ ಪ್ರಶ್ನೆಗೆ ಕಾರಣ ಆಗಿದೆ. ತಿಂಗಳ ಹಿಂದೆ ಆಗಿರುವಂತಹ ಅಪಹರಣ ಕೇಸ್ನಲ್ಲಿ ಕನಕ, ಕಿರಣ್, ಶ್ರೀಪಾದ್ ಎಂಬುವರನ್ನ ಬಂಧಿಸಲಾಗಿತ್ತು. ಮೂವರನ್ನ ಪೀಣ್ಯ ಪೊಲೀಸರು ಅರೆಸ್ಟ್ ಮಾಡಿದರು. ಬಹಳ ಪ್ರಮುಖವಾಗಿ ಕಿರಣ್, ಶ್ರೀಪಾದ್ ಈ ಕನಕ್ ಎನ್ನುವಂತಹ ಮೂವರನ್ನ ಬಂಧಿಸುವಲ್ಲಿ ಪೀಣ್ಯ ಪೊಲೀಸರು ಯಶಸ್ವಿಯಾಗಿದ್ರು. ಅವರ ಭಾವಚಿತ್ರವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಕನಕ, ಕಿರಣ, ಶ್ರೀಪಾದ್ ಎಂಬುವರನ್ನ ಬಂಧಿಸಲಾಗಿತ್ತು. ಮೂವರನ್ನ ಅರೆಸ್ಟ್ ಮಾಡಿದಂತಹ ಪೀಣ್ಯ ಪೊಲೀಸರು. ಇಲ್ಲೇನು ಅಪಹರಣ ಆಗಿತ್ತು, ಆ ಸಂಬಂಧಿಸಿದ ಹಾಗೆ ನಡೆದಿರುವಂತಹ ಘಟನೆಗೆ ಹೆಚ್ಚಿನ ಮಾಹಿತಿಯನ್ನ ಯಾವ ರೀತಿ, ಎಲ್ಲಿಂದ ಈ ಎಲ್ಲ ಜಾಲ ಲಿಂಕ್ ಅನ್ನು ಪಡೆದಿತ್ತು ಅನ್ನುವುದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನಾವು ನೀಡ್ತಾ ಹೋಗ್ತೀವಿ. ಸುಲಿಗೆ ಬಳಿಕ ದಾಬಸ್ಪೇಟೆಯಲ್ಲಿ ನಡೆದಿರುವಂತಹ ಘಟನೆ, ಅದನ್ನ ಎಳೆ ಎಳೆಯಾಗಿ ಬಿಚ್ಚಿಡುವಂತಹ ಪ್ರಯತ್ನವನ್ನ, ಆರೋಪಿಗಳಿಂದ ಪಿಸ್ತೂಲನ್ನ ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. ಲೋಡೆಡ್ ಪಿಸ್ತೂಲ್ ಅನ್ನುವಂತಹ ಮಾಹಿತಿ ಕೂಡ ಇದೆ. ಪಿಂಟ್ಯ ಈ ಭೀಮಾ ತೀರದ ಹಂತಕರ ಲಿಂಕನ್ನು ಹೊಂದಿರುವಂತಹ ಒಬ್ಬ ವ್ಯಕ್ತಿ, ಆತನ ಲಿಂಕನ್ನು ಈ ಮೂವರು ಕಿರಣ್, ಕನಕ್ ಮತ್ತು ಶ್ರೀಪಾದ್ ಎನ್ನುವವರು ಹೊಂದಿದ್ರು ಅನ್ನುವಂತಹ ಡೀಟೇಲ್ಸ್.
ಬಾಗಪ್ಪ ಹರಿಜನ ಕೊಲೆಯ ಹಂತಕ ಪಿಂಟ್ಯ, ಆತನ ಒಂದು ಲಿಂಕ್ ಇವರಿಗೆ ಇದೆ ಅನ್ನುವಂತಹ ಮಾಹಿತಿ. ಹತ್ಯೆ ಆರೋಪಿ ಪಿಂಟ್ಯ ಅಲಿಯಾಸ್ ಪ್ರಕಾಶ್, ಪಿಂಟ್ಯ ಅಂದ್ರೆ ಪ್ರಕಾಶ್, ಬೆಂಗಳೂರಿನಲ್ಲಿ ಅರೆಸ್ಟ್ ಆದವರಿಗಿತ್ತು ಆತನ ಲಿಂಕ್ ಅನ್ನುವಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಪಿಂಟ್ಯನ ಜೊತೆಗಿತ್ತು ಗಟ್ಟಿಯಾದಂತಹ ಬಂಧನ. ಬೆಂಗಳೂರಿನಲ್ಲಿ ಅರೆಸ್ಟ್ ಆಗಿತ್ತು ಆದವರಿಗೆ ಆತನ ಲಿಂಕ್ ಇತ್ತು ಅನ್ನುವಂತಹ ಮಾಹಿತಿ. ಪಿಂಟ್ಯ ಯಾನೆ ಪ್ರಕಾಶ್ ಆತನ ಭಾವಚಿತ್ರವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಈ ಸಂಬಂಧಪಟ್ಟ ಹಾಗೆ ಭೀಮಾ ತೀರದ ಹಂತಕ ಪಿಂಟ್ಯ ಯಾನೆ ಪ್ರಕಾಶ್ಗೆ ಈ ಮೂವರಿಗೆ ಲಿಂಕ್ ಇದೆ ಅನ್ನುವಂತಹ ಮಾಹಿತಿಯನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ. ಬಾಗಪ್ಪ ಹತ್ಯೆಯಲ್ಲಿ ಜೈಲು ಪಾಲಾಗಿದ್ದಂತಹ ಪಿಂಟ್ಯ, ಆತನ ಬಳಿ ಇದ್ದಂತಹ ಪಿಸ್ತೂಲ್ ಇವರ ಕೈಗೆ ಸಿಕ್ಕಿತ್ತು. ಅದು ಹೇಗೆ ಅದರೆಲ್ಲವನ್ನ ಪತ್ತೆ ಮಾಡುವಲ್ಲಿ ಪೀಣ್ಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಲೋಡೆಡ್ ಪಿಸ್ತೂಲ್ ಅನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಈಗ ಲಭ್ಯ ಆಗಿದೆ. ಆತ ಬೆಂಗಳೂರಿನಲ್ಲಿ ಇತ್ತೀಚೆಗೆ ನಡೆದಿರುವಂತಹ ಒಂದು ಅಪಹರಣ ಕೇಸ್ ಅಲ್ಲಿ ಎಲ್ಲೋ ಬಿಟ್ಟು ಹೋಗಿ ಒಂದು ರೀತಿಯಲ್ಲಿ ಒಂದು ದಾಂಧಲೆ ನಡೆಸಿತ್ತು ಈ ಗ್ಯಾಂಗ್, ಮೂವರ ಗ್ಯಾಂಗ್. ಸೊ ರಾಜಧಾನಿಯಲ್ಲೂ ಕೂಡ ಅವರು ಲಡಾಯಿ ಮಾಡಿದ್ದಾರೆ ಅನ್ನುವಂತಹ ಡೀಟೇಲ್ಸ್ ಅನ್ನು ನಾವು ನಿಮಗೆ ನೀಡ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಯನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀಡ್ತಾ ಹೋಗ್ತೀವಿ. ಬಾಗಪ್ಪ ಹತ್ಯೆಯಲ್ಲಿ ವಿಜಯಪುರ ಜೈಲು ಪಾಲಾಗಿದ್ದಾರೆ. ಜೈಲಿಗೆ ಹೋಗುವ ಮುನ್ನ ಪಿಂಟ್ಯಾ ಬಳಿ ಪಿಸ್ತೂಲ್ ಇತ್ತು. ಪಿಂಟ್ಯಾ ಇಟ್ಟುಕೊಂಡಿದ್ದಂತಹ ಲೋಡೆಡ್ ಪಿಸ್ತೂಲ್ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕು. ಅನಧಿಕೃತ ಪಿಸ್ತೂಲ್ ಆತನಲ್ಲಿತ್ತು, ಲೋಡೆಡ್ ಆಗಿತ್ತು ಕೂಡ. ಪೀರ್ ಸಾಬ್ ಅನ್ನೋರಿಗೆ ಕೊಟ್ಟಿದ್ದಂತಹ ಪ್ರಕಾಶ್ ಆ ಲೋಡೆಡ್ ಪಿಸ್ತೂಲ್ ಅನ್ನ ಪೀರ್ ಸಾಬ್ ಅನ್ನೋರಿಗೆ ಕೊಟ್ಟಿದ್ದ ಅನ್ನುವಂಥ ಮಾಹಿತಿ. ಜೈಲಿಂದ ಬರ್ತಿದ್ದಂತೆ ಕೊಡಿ ಅಂತ ಕೊಟ್ಟಿದ್ದ. ಆದ್ರೆ ಬ್ಯಾರಕ್ನಲ್ಲಿ ಕನಕ, ಕಿರಣ, ಶ್ರೀಪಾದ್ ಸ್ನೇಹ ಇತ್ತು. ಈ ವೇಳೆ ಜೀವ ಬೆದರಿಕೆ ಇದೆ ಅಂತ ಮಾತುಕತೆ ನಡೆಸಿದ್ದ, ಪಿಂಟ್ಯಾನ ಬಳಿ ಹೇಳಿದ್ದ ಅನ್ನುವಂತಹ ಮಾಹಿತಿ. ಆರೋಪಿಗಳು ಮೂವರು ಈ ಬಗ್ಗೆ ಹೇಳ್ಕೊಂಡಿದ್ರು ಪಿಂಟ್ಯಾನ ಬಳಿ. ಪಿಂಟ್ಯ ಏನೇ ಪ್ರಕಾಶ್ ಪೀರ್ ಸಾಬ್ ಹತ್ತಿರ ಗನ್ ಇಸ್ಕೊಳ್ಳಿ ಅಂತ ಅಭಯ ಮಾಡಿಕೊಂಡಿದ್ದ, ಇದೇ ಪಿಸ್ತೂಲ್ ಪಡೆದು ರಾಬ್ರಿ ಮಾಡಿದ್ದಂತಹ ಗ್ಯಾಂಗ್ ಇದು. ಪಿಂಟ್ಯಾ ಕೊಟ್ಟ ಮಾಹಿತಿಯಂತೆ ಮೂವರಿಗೆ ಗ್ರಿಲ್ ಮಾಡಲಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿತಿರುವಂತಹ ಈ ಗ್ಯಾಂಗ್, ಸೊ ಅವರ ನಡುವೆ ಮಾತಿನ ಸಂಭಾಷಣೆ ನಡೆದಿತ್ತು ಅನ್ನೋದು ಪರಪ್ಪನ ಅಗ್ರಹಾರದಲ್ಲಿ. ಆತನಿಗೆ ಜೀವ ಬೆದರಿಕೆ ಇತ್ತಂತೆ, ಹಾಗಾಗಿ ಪಿಸ್ತೂಲ್ ಇಟ್ಕೊಂಡಿದ್ದ ಅಂತೆ. ಸೊ ಇವೆಲ್ಲವೂ ಕೂಡ ಇತ್ತು. ಆ ಪಿಸ್ತೂಲನ್ನು ಇನ್ನೊಬ್ಬರಿಗೆ ಹಸ್ತಾಂತರ ಮಾಡೋದ್ರ ಮುಖೇನವಾಗಿ ಏನೆಲ್ಲ ಬೆಳವಣಿಗೆ ಆಗಿತ್ತು ಅನ್ನೋದನ್ನು ನಾವು ನಿಮಗೆ ನೀಡ್ತಾ ಹೋಗ್ತಿದ್ದೀವಿ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಹಾಸನಾಂಬೆ ದರ್ಶನ ಪಡೆದ ಫೈರ್ ಬ್ರ್ಯಾಂಡ್ ಯತ್ನಾಳ್, ದೇವಿಗೆ ನಮಿಸಿ ಸಚಿವ ಪ್ರಿಯಾಂಕ್ ವಿರುದ್ಧ ವಾಗ್ದಾಳಿ. ತಾಕತ್ತಿದ್ರೆ ಅಕ್ರಮ ಮಸೀದಿ ಕೆಡವಲಿ ಅಂತ ಚಾಲೆಂಜ್. ಪ್ರಿಯಾಂಕ್ ಖರ್ಗೆಗೆ ಬೆದರಿಕೆ ಕರೆ ವಿಚಾರ, ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಿದಾಗ ಕರೆ ಬಂದಿವೆ. ಹಿಂದಿ ಇಂಗ್ಲಿಷ್ನಲ್ಲಿ ಹೆದರಿಸ್ತಾರೆ, ಇದು ಸಹಜ ಎಂದ ಮಿನಿಸ್ಟರ್. ರಸ್ತೆ ಗುಂಡಿ ಬಗ್ಗೆ ಕಿರಣ್ ಮಜುಂದಾರ್ ಶಾ ಪೋಸ್ಟ್, ಇದು ಸರ್ಕಾರದ ಮುಖಕ್ಕೆ ಮಂಗಳಾರತಿ ಅಲ್ವಾ? ಸರ್ಕಾರಕ್ಕೆ ಚಾಟಿ ಬೀಸಿದ ವಿಪಕ್ಷ ನಾಯಕ ಅಶೋಕ್. ನಕಲಿ IT fraud company ಮೇಲೆ ಬೆಂಗಳೂರು ಪೊಲೀಸ್ ರೇಡ್, ಕರೆ ಮಾಡಿ ಖಾತೆಗೆ ಕನ್ನ ಹಾಕ್ತಿದ್ದ ಗ್ಯಾಂಗ್ ಲಾಕ್, ಬೆಚ್ಚಿ ಬೀಳಿಸುತ್ತೆ ಸೈಬರ್ಸ್ಗಳ ಹೈಟೆಕ್ ದೋಖಾ. ಸಿಲಿಕಾನ್ ಸಿಟಿ ಭೀಮಾ ತೀರ ಹಂತಕರ ಲಡಾಯಿ, ಉತ್ತರ ಕರ್ನಾಟಕ ಗ್ಯಾಂಗ್ ಗಾರ್ಡನ್ ಸಿಟಿಯಲ್ಲಿ ಅಬ್ಬರ, ಪಿಸ್ತೂಲ್ ಮೂಲದ ಹಿಂದಿತ್ತು ಹಾರರ್ ಸ್ಟೋರಿ. ಇದಾಗಿತ್ತು ಈವರೆಗಿನ ಪ್ರಮುಖ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಯನ್ನು ನೀಡ್ತಾ ಹೋಗ್ತೀವಿ, ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.